ಮ್ಯಾಮ್, ಗೌರಿ ಗಣೇಶದ ಸಂಭಾಷಣೆ ಹೇಳ್ಕೊಡಿ.
ಸಂಭಾಷಣೆ. ಸಂಭಾಷಣೆ, ಗೌರಿ ಗಣೇಶ ಸಂಭಾಷಣೆ ಹೇಳ್ಕೊಡೋಣ. ಸರಿ, ನೀವಿಬ್ರು ಗೌರಿ, ಓಕೆನಾ? ನೀವು ಗಣೇಶ. ರೆಡಿ. ಈಗ ಗಣೇಶ ಮೋದಕನ ಕದ್ದು ತಿಂದಿರ್ತಾನೆ. ಅವಾಗ ಗೌರಿ ಹುಡುಕ್ಬೇಕಾದ್ರೆ ಈ ಹಾಡನ್ನ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಓಕೆ. ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ನನ್ನಮ್ಮ ಗೌರಮ್ಮ.
ನನ್ನಮ್ಮ ಗೌರಮ್ಮ.
ನನ್ನಮ್ಮ ಗೌರಮ್ಮ, ಬಿಡು ಬಿಡು ಮುನಿಸನ್ನ.
ನನ್ನಮ್ಮ ಗೌರಮ್ಮ, ಬಿಡು ಬಿಡಿಸು ಮುನಿಸನ್ನ.
ಮೋರೆಯ ತಿರುವದೆ ನೋಡಮ್ಮ ಗಣಪನ್ನ.
ಮರೆಯನ ತಿರುವದೆ ನೋಡಮ್ಮ ಗೌರಮ್ಮ.
ಎಂದಿಗೂ ನಾ ನಿನ್ನ
ಎಂದಿಗೂ ನಾ ನಿನ್ನ
ಮಾತನ್ನು ಮೀರೆನ.
ಮಾತನ್ನು ಮೀರಿನ.
ಇದು ಕರೆ ನಂಬೆನ್ನ ನಿನ್ನ ಮುದ್ದು ಕಂದನ್ನ. ಇದು ಕರೆ ನಂಬೆನ್ನ ನಿನ್ನ ಮುದ್ದು ಕಂದನ್ನ. ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ಎಣ್ಣೆ ಬಟ್ಟಲು ತಂದೆ, ಬಿಸಿ ನೀರ ಕಾಯಿಸಿ ಇಟ್ಟೆ.
ಎಣ್ಣೆ ಬಟ್ಟಲು ತಂದೆ, ಬಿಸಿ ನೀರ ಕಾಯಿಸಿಟ್ಟೆ.
ಜಳಕಕ್ಕೆ ಕರೆದರೆ ಮಾಯವಾದೆ.
ಜಳಕಕ್ಕೆ ಕರೆದರೆ ಮಾಯವಾದೆ.
ನೀ ಕಾಣದಾದೆ.
ನೀ ಕಾಣದಾದೆ.
ಮನೆ ಮನೆ ಸುತ್ತುತ್ತ ಕಜ್ಜಾಯ ಮೆಲ್ಲುತ್ತ.
ಮನೆ ಮನೆ ಸುತ್ತುತ್ತ ಕಜ್ಜಾಯ ಬೆಳ್ಳುತ್ತ.
ಮನೆ ಮನೆ ಸುತ್ತುತ್ತ ಕಜ್ಜಾಯ ಮೆಲ್ಲುತ್ತ.
ಮನೆ ಮನೆ ಸುತ್ತುತ್ತ ಕಜ್ಜಾಯ ಬೆಳ್ಳುತ್ತ.
ಡೊಳ್ಳೊಟ್ಟೆ ಗಣಪನಾದೆ ಮಾತನಾಡೆ, ನೀನು ಕೂಡ ಮಾತನಾಡೆ.
ಡೊಳ್ಳೊಟ್ಟೆ.
ಡೊಳ್ಳೊಟ್ಟೆ ಗಣಪನಾದೆ ಮಾತನಾಡೆ, ನೀನು ಕೂಡ ಮಾತನಾಡೆ. ನನ್ನ ಗೆಳೆಯ ಮೂಸಿಕರಾಯ ಬಲು ಹಸಿವು ಎಂದನಾಗ.
ನನ್ನ ಗೆಳೆಯ ಮೂಸಿಕರಾಯ
ಬಲು ಹಸಿವು ಎಂದನಾಗ.
ಬಲು ಎಂದನಾಗ.
ನನ್ನ ಗೆಳೆಯ ಮೂಸಿಕರಾಯ ಬಲು ಹಸಿವು ಎಂದನಾಗ.
ನನ್ನ ಗೆಳೆಯ ಮೂಸಿಕರಾಯ
ಬಲು ಹಸಿವು ನಾನೊಲ್ಲೆ ಎಂದರು ಎಳೆದೊಯ್ದ.
ಎಂದನಾಗ. ನಾನೆಲ್ಲ ಅಂದನು ಎಳೆ ಒಯ್ದ.
ನಾನೊಲ್ಲೆ ಎಂದರು ಎಳೆದೊಯ್ದ.
ನಾನೆಲ್ಲ ಅಂದನು ಎಳೆ ಒಯ್ದ.
ನೈವೇದ್ಯ ತಿಂದ.
ನೈವೇದ್ಯ ತಿಂದ.
ಉಂಡೆ ಚಕುಲಿ ಮುಕ್ಕಿ ಮೋದಕವನು ಬಿಡದೆ.
ಉಂಡೆ
ಉಂಡೆ ಚಕ್ಕುಲಿ ಮುಕ್ಕಿ,
ಉಂಡೆ ಚಕ್ಕಿ ಹುಕ್ಕಿ,
ಮೋದಕವನು ಬಿಡದೆ,
ಮೋದಕವನ್ನು
ನನ್ ಪುಟ್ಟ ಹೊಟ್ಟೆ ಒಳಗೆ ಬಚ್ಚಿಟ್ಟ,
ನನ್ ಪುಟ್ಟ
ಹೊಟ್ಟೆ ಒಳಗೆ
ಹೊಟ್ಟೆ ಒಳಗೆ ಮಚ್ಚಿಟ್ಟ,
ಕಡುಬು ಮುಚ್ಚಿಟ್ಟ,
ಕರ್ಬು ಮುಚ್ಚಿಟ್ಟ.
ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಚಂದದ ಜರಿ ವಸ್ತ್ರ ಉಡಿಸಲು ನಾ ಬಂದೆ, ಚಂದದ ಜರಿ ವಸ್ತ್ರ ಉಡಿಸಲು ನಾ ಬಂದೆ,
ಚಂದ್ರದ ದರಿ ವಸ್ತ್ರ ಉಡಿಸಲು ನಾ ಬಂದೆ,
ಚಂದದ ಜರಿ ವಸ್ತ್ರ ಉಡಿಸಲು ನಾ ಬಂದೆ, ಜರಿ ವಸ್ತ್ರ
ಚಂದ್ರದ ಜರಿ ವಸ್ತ್ರ ಉಡಿಸಲು ನಾ ಬಂದೆ,
ಚಿನ್ನದ ಆಭರಣವ ನಿನಗಾಗಿ ನಾ ತಂದೆ,
ಚಿನ್ನದ ಆಭರಣವಾಗಿ ತಂದೆ,
ನಿನಗಾಗಿ ನಾ ಇದನ್ನೊಂದು ಕಾಣದೆ ನೀ,
ಇದೊಂದು ಕಾಣಿದ ನೀ,
ಇದನ್ನೊಂದು ಕಾಣದೆ ನೀ ಹಾವನ್ನು ಸುತ್ತಿಕೊಂಡೆ,
ಇದೊಂದು ಕಾಣಿದ ನೀ ಆ ಒಂದು ಸುತ್ತಿಕೊಂಡೆ,
ಇದನ್ನೊಂದು ಕಾಣದೆ ನೀ ಹಾವನ್ನು ಸುತ್ತಿಕೊಂಡೆ,
ಇದೊಂದು ಕಾಣಿದ ನೀ ಆ ಒಂದು ಸುತ್ತಿಕೊಂಡೆ.
ನಿನ್ನ ಸಂಗ ಸಾಕಿನ್ನು ದೂರ ಸರಿಯೋ ಗಣಪ ದೂರ ಸರಿಯೋ, ನಿನ್ನ ಸಂಗ ಸಾಕಿನ್ನು, ನಿನ್ನ ಸಂಗ ಸಾಕಿನ್ನು,
ನಿನಗೆಂದು ಸಾಕು, ನಿನಗೆಂದು ಸಾಕೆನ್ನು, ನಿನ ಸಂಗ ಸಾಕೆನ್ನು,
ದೂರ ಸರಿಯೋ ಗಣಪ ದೂರ ಸರಿಯೋ,
ದೂರ ಸರಿಯು ಗಣಪ ದೂರ ಸರಿಯೋ, ದೂರ
ದೂರ ದೂರ ಸರಿಯೋ,
ದೂರ ಸರಿಯೋ.
ಓಕೆ ಮಕ್ಕಳ, ಇವತ್ತಿಗೆ ಇಷ್ಟು ಸಂಭಾಷಣೆ ಸಾಕು. ಮುಂದಿನ ಸಂಭಾಷಣೆನ ನಾಳೆ ಹೇಳ್ಕೊಡ್ತೀನಿ, ಓಕೆನಾ? ಇವಾಗ ಟೈಮ್ ಆಯ್ತಲ್ವಾ? ಸೊ ಹಾಗಾಗಿ ಇಷ್ಟು ಗಣಪತಿ ಗೌರಮ್ಮನ ಸಂಭಾಷಣೆ ಇವತ್ತಿಗೆ ಇಷ್ಟು ಸಾಕು. ಮುಂದಿಂದು ನಾಳೆ ಹೇಳ್ಕೊಡ್ತೀನಿ, ಓಕೆನಾ? ಓಕೆ, ಜೈ ಗಣೇಶ.
ಜೈ ಗಣೇಶ.